ಇವತ್ತು ಕೇಂದ್ರದ ಜನ ವಿರೋಧಿ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿಯವರ ಏನು ಬಿಜೆಪಿ ವಿರೋಧಿ ಸರ್ಕಾರ, ಬಡವರ ವಿರೋಧಿ ಸರ್ಕಾರ, ರೈತರ ವಿರೋಧಿ ಸರ್ಕಾರ, ಇವತ್ತು ಎಲ್ಲ ದಿನನಿತ್ಯ ಇವತ್ತು ಇಡಿ IT ಉಪಯೋಗ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದವ್ರ ಮೇಲೆ ಭಯ ಹುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ನರೇಂದ್ರ ಮೋದಿ ಬಂದ್ರೆ ನಾವು ಹೆದರೋರಲ್ಲ ಅನ್ನೋಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಏನು ಇಡಿ, ಸಿಬಿಐ, IT ಇವತ್ತು ದೇಶದ ಜನರ ಮೈಂಡ್ ಅನ್ನು ಡೈವರ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಬಿಜೆಪಿಯ ಕೇಂದ್ರ ಸರ್ಕಾರ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಿದ್ದಿಲ್ಲ. ಕೇವಲ 20 ಸೀಟಿನ ವ್ಯತ್ಯಾಸ ಇರೋದ್ರಿಂದ ಏನಿವತ್ತು ಎಷ್ಗೆ ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿದ್ರು ಅವರು ಬಿಜೆಪಿ ಅವರು. ಅವ್ರು ಬಂದ್ ನಿಂತರು 240ಕ್ಕೆ. ಬಿಜೆಪಿಯ ಜನ ವಿರೋಧಿ ಸರ್ಕಾರ ಕಿತ್ತು ಒಗಿಬೇಕನ್ನುವಂಥದ್ದು ದೇಶದ ಜನರು ಇವತ್ತು ಬಯಸ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ನಾಯಕರುಗಳಿಗೆ ಮಾನಸಿಕವಾಗಿ ತೊಂದರೆ ಮಾಡಬೇಕು ಹಾಗೆ ಅನ್ನುವಂತ ಉದ್ದೇಶದಿಂದ ಇವತ್ತು ಆರೋಪ ಪಟ್ಟಿಯಲ್ಲಿ ಎಲ್ಲ ಡೂಪ್ಲಿಕೇಟ್ ಪೇಪರ್ ಹಾಕಿ DK Shivakumar ಸಾಹೇಬರಿಗೆ ತೊಂದರೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಜಡ್ಜರು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾ ಈ ಸಂದರ್ಭದಲ್ಲಿ ತೀವ್ರವಾಗಿ ಖಂಡಿಸ್ತೇನೆ, ಬಿಜೆಪಿ ದೇಶ ವಿರೋಧಿ ಪಕ್ಷ. ಜನಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಜನಪ್ರಿಯತೆ ಅವರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅವ್ರಿಗೆ ಇಂಥ ಒಂದು ತೊಂದರೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಬೆಲೆಗಳು ಗಗನಕ್ಕೆ ಹೋಗ್ತಾ ಇದ್ದಾವೆ, ಬಡವರು ಬದುಕೋದು ಕಷ್ಟ ಆಗಿದೆ, ಕೆಲಸಗಳಿಲ್ಲ, ಸಬ್ಕ ಸಾಥ್ ಸಬ್ ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಗಾಜಿನ ಮನೆಯಲ್ಲಿ ಕೂತು ಮತ್ತೊಬ್ಬರಿಗೆ ಕಲ್ಲು ಹೊಡೆಯೋದು ಬಹಳ ಅದು ಎಂದಿಗೂ ತಟ್ಟಿಗೆ. ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ವಿರುದ್ಧ ಏನು ದ್ವಿಮುಖ ನೀತಿಯನ್ನ ತಾಳ್ತಾ ಇದೆ, ಇದರ ವಿರುದ್ಧ ನಾವು ಈಗಾಗಲೇ ಪ್ರತಿಭಟನೆ ಮಾಡಿದ್ದೇವೆ. ಇದು ನಮ್ಮ ಎಚ್ಚರಿಕೆ ಸಂದೇಶ. ಮುಂಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಗೆದ್ದು ಅವರಿಗೆ ತಕ್ಕ
ತಕ್ಕಂತ ಎಲ್ಲ ವಿಚಾರಗಳನ್ನು ಸರಾಸಗಟವಾಗಿ ತಳ ಹಾಕ್ತೀವಿ. ಹಾಗಾಗಿ ಬಿಜೆಪಿಯವರು ಈ ದೇಶದ ಜನರು ಒಳ್ಳೇದ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಲಿ, ಈ ದೇಶಕ್ಕೆ ಒಳ್ಳೇದಾಗ್ಲಿ, ಈ ದೇಶದ ರೈತರಿಗೆ ಒಳ್ಳೇದಾಗ್ಲಿ, ನಾವು ಅವ್ರು ಸ್ವಾಗತ ಮಾಡ್ತೀವಿ. ಅದ್ ಬಿಟ್ಬಿಟ್ಟು ಇವತ್ತು ಏನು ನಮ್ಮ ದೇಶದ ಏನು ಇವತ್ತು ರಾಜಕೀಯ ಪಕ್ಷಗಳಲ್ಲ, ಕಾಂಗ್ರೆಸ್ ಪಕ್ಷ ಅಂತ ಒಂದು ದೇಶದ ಸ್ವತಂತ್ರ ಕೊಡಿಸಿರ್ತಕ್ಕಂಥ ಐತಿಹಾಸಿಕ ಪಕ್ಷದ ಮುಖಂಡರಿಗೆ
ಅನ್ಯಾಯ ಮಾಡ್ದಂಗೆ ದ್ವಿಮುಖ ಅನುಷ್ಠಾನ ಕೇಳಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರ ಬಂದ ಮೇಲೆ ನಮಗೆ ಕೊಡಬೇಕಾಗಿದ್ದಂತ ತೆರಿಗೆ ಪಾಲಲ್ಲಿ ಸಹ ಬಹಳ ಅತ್ಯಂತ ಕಡಿಮೆ ಕೊಟ್ಟು ಬಿಹಾರ್ ಮತ್ತು ಆಂಧ್ರ ಪ್ರದೇಶಕ್ಕೆ ಸಾವಿರಾರು ಕೋಟಿ ಅನುದಾನವನ್ನು ಕೊಟ್ಟಿರುವುದು ಇವತ್ತು ನಿದರ್ಶನಗಳು ನಮ್ಮ ಮೇಲಿದೆ. ಜೊತೆಗೆ ನಿರಂತರವಾಗಿ ಜನಸಾಮಾನ್ಯರ ಮೇಲೆ ಬೆಲೆ ಏರಿಕೆ.
ಇವತ್ತು ಹಾವೇರಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮ ಕೇಂದ್ರದ ಬಿಜೆಪಿ ಸರ್ಕಾರದ ಧೋರಣೆ ಬಗ್ಗೆ ನಾವು ಪ್ರತಿಭಟನೆ ಮತ್ತು ಇವತ್ತು ಖಂಡನ ಒಂದು ಸಭೆ ಮಾಡಿದ್ವಿ, ಪ್ರತಿಭಟನೆ ಮಾಡಿದ್ವಿ ಮತ್ತೆಲ್ಲ ಮುಖಂಡರು ಸೇರಿಕೊಂಡು ಅದಕ್ಕೆ ಖಂಡಿಸಿದ್ವಿ. ಇವತ್ತು ಕೇಂದ್ರದವರು ತಮ್ಮ CBI, ED, IT ಉಪಯೋಗ ಮಾಡಿಕೊಂಡು ನಮ್ಮ ಕೇಂದ್ರದ, ನಮ್ಮ ದೇಶದ ಏನು ಇವತ್ತು ರಾಹುಲ್ ಗಾಂಧಿ, ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವ್ರ ಮೇಲೆ, ನಮ್ಮ ನಾಯಕಿಯಾಗಿರ್ತಕ್ಕಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವ್ರ ಮೇಲೆ, ಪ್ರಿಯಾಂಕಾ ಗಾಂಧಿ ಅವ್ರ ಮೇಲೆ ಮತ್ತು ರಾಬರ್ಟ್ ವಾದ್ರಾ ಅವ್ರ ಮೇಲೆ ಏನು ಇವತ್ತು ಕೇಸ್ ಹಾಕ್ತೀವಿ, ಕೇಸ್ ಹಾಕಿದೀವಿ ಅನ್ನುವಂಥ ಧಮಕಿ ಕೊಡ್ತಾ ಇದ್ದಾರೆ. ನಮ್ಮ ಪಕ್ಷದ ಮುಖಂಡರಿಗೆ ಇವತ್ತು ಮಾನಸಿಕವಾಗಿ ತೊಂದರೆ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಬಿಜೆಪಿ ಅವರಿಗೆ ನಾವು ಈ ಸಂದರ್ಭದಲ್ಲಿ ಹೇಳ್ತೇನೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ನಮ್ಮ ಪಕ್ಷದ ನಾಯಕರಿಗೆ ತಾವು ಈ ತರ ಮಾನಸಿಕವಾಗಿ ತೊಂದರೆ ಕೊಟ್ರೆ ಈ ದೇಶದ ಜನ ಕಾಂಗ್ರೆಸ್ಸಿಗರು ಸುಮ್ಮನೆ ಇರೋದಿಲ್ಲ, ನಿಮ್ಗೆ ತಕ್ಕ ಉತ್ತರ ಕೊಡ್ತೀವಿ. ಹಾಗಾಗಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಇವತ್ತು ದೇಶಾದ್ಯಂತ ಅದು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದೀವಿ. ಇವತ್ತು ಕೇಂದ್ರದ ಮೋದಿಯವರ ಸರ್ಕಾರ, ಅಮಿತ್ ಶಾ ಅವರ ಸರ್ಕಾರ ಇವತ್ತು ಏನು ಕಾಂಗ್ರೆಸ್ಸಿಗರ ಮೇಲೆ ED, IT, CBI ಉಪಯೋಗ ಮಾಡಿಕೊಂಡು ಇವತ್ತು ಮಾನಸಿಕವಾಗಿ ತೊಂದರೆ ಕೊಡುವಂತದ್ದು. ದೇಶದ ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಮುಂದಿನ ದಿನಗಳಲ್ಲಿ ಸೋಲ್ತೈತೆ ಅನ್ನುವಂಥ ಭಯ ಹುಟ್ಟಿದೆ. ಕಳೆದ ಚುನಾವಣೆಯಲ್ಲಿ ಕೂಡ ಬಹಳ ಹತ್ತಿರ ಹತ್ತಿರ ಬಂದವರು ಗೆದ್ದಿದ್ದಾರೆ. ಹಾಗಾಗಿ ಮುಂದಿನ ಏನು ಲೋಕಸಭಾ ಚುನಾವಣೆ ಬರ್ತದಲ್ಲ, ಆ ಮುಂದಿನ 2029ರ ಲೋಕಸಭಾ ಚುನಾವಣೆಯಲ್ಲಿ ಅವರು ಸೋಲು ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು ಈಗಾಗಲೇ ಅವ್ರಿಗೆ ಇಂಡಿಕೇಶನ್ ಸಿಗ್ತಾ ಇದೆ. ದೇಶದ ಜನ ಬದಲಾವಣೆ ಬಯಸ್ತಾ ಇದ್ದಾರೆ.
ಸರ್, ಈಗ ಅವ್ರು ಬಿಜೆಪಿ ಅವರು ರಾಜ್ಯ ಸರ್ಕಾರದ ವಿರುದ್ಧ ಅವರು ಜನಾಕ್ರೋಶ ಯಾತ್ರೆ ಮಾಡತ್ತಾರ. ಅವರು ನೀವು ಕಾಂಗ್ರೆಸ್ನವ್ರು ಬೆಲೆ ಏರಿಕೆ ಮಾಡಿದಾರೆ ಅಂತ ಹೇಳಿ, ನೀವು ಬೆಲೆ ಏರಿಕೆ ಮಾಡಿದ 40%, 30% ಈ ತರ ಬೆಲೆ ಏರಿಕೆ ಆಗಿದೆ ಅಂತ ಅವ್ರ ಆರೋಪ.
ಅಲ್ರಿ, ಬೆಲೆ ಏರಿಕೆ ಅದು ಕೇಂದ್ರದ ಧೋರಣೆ. ಅದು ಕೇಂದ್ರ ಸರ್ಕಾರ ಎಲ್ಲದ ಮೇಲೆ ಟ್ಯಾಕ್ಸು, ಸೆಸ್ಸು, GST ಹಾಕ್ತಾ ಇದಾರಲ್ಲ, ಮತ್ತು ಆಟೋಮೆಟಿಕ್ಲಿ ಇಲ್ಲಿ ನಮ್ಮದು ಸ್ವಲ್ಪ ಅದು ವ್ಯತ್ಯಾಸ ಆಗ್ತಿದೆ. ಆದರೆ ಮೇನ್ ಅವರೇ ಮಾಡ್ತಾ ಇದಾರಲ್ಲ, ಕೇಂದ್ರದವ್ರದ್ದು ಎಲ್ಲ ಸಿಲಿಂಡರ್ ಇರ್ಬೋದು, ಡೀಸೆಲ್, ಪೆಟ್ರೋಲ್, ದಿನನಿತ್ಯ ಬಳಕೆ ಆಗುವಂಥ ವಸ್ತುಗಳಿಗೆ ಗಗನಕ್ಕೆ ಹೋಗ್ತಾ ಇದಾವೆ. ಅವರು ತಪ್ಪು ಮುಚ್ಕೊಳ್ಳೋಕ್ಕೆ ಈ ಜನ ಆಕ್ರೋಶ. ಅವರು BJPಯವರು ಒಂದು ಮನೆ 100 ಬಾಗಿಲಾಗ್ಯಾವ. ಮತ್ತು ಅದು ಜನಕ್ಕೆ ಡೈವರ್ಟ್ ಮಾಡೋಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಜನಪ್ರಿಯತೆ, DK Shivakumar ಸಾಹೇಬರ ಸಂಘಟನೆ, ಇವತ್ತು ನಮ್ಮ ರಾಜ್ಯದ ಸಚಿವರ ಒಂದು ಪ್ರಾಮಾಣಿಕ ಸರ್ವಿಸ್ ಸೇವೆ ಇವತ್ತು ರಾಜ್ಯದ ಜನರಿಗೆ ಕೊಡ್ತಾ ಇದ್ದಲ್ಲ ಕಾಂಗ್ರೆಸ್ ಸರ್ಕಾರ, ಅದು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಸಿದ್ದರಾಮಯ್ಯ ಸಾಹೇಬರ ಜನಪ್ರಿಯತೆ ದಿನಕ್ಕೆ ದಿನಕ್ಕೆ ಹೆಚ್ಚಿಗೆ ಆಗ್ತಾ ಇದೆ ಈ ರಾಜ್ಯದಲ್ಲಿ. DK Shivakumar ಸಾಹೇಬರ ಸಂಘಟನೆ ಹೆಚ್ಚಿಗೆ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಇವತ್ತು ಎಲ್ಲರೂ ಒಪ್ಕೊಂತ ಇದ್ದಾರೆ. ಇವತ್ತು BJPಯವರು BJP ತೊರೆದು ಕಾಂಗ್ರೆಸ್ ಸೇರ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷ ಸಿದ್ಧಾಂತ, ನಾಯಕತ್ವ, ಸಿದ್ದರಾಮಯ್ಯ ಸಾಹೇಬರ ಜನಪ್ರಿಯತೆ, DK Shivakumar ಸಾಹೇಬರ ಸಂಘಟನೆ ಇದೆಲ್ಲ ಸೇರ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತೆ ಶಕ್ತಿಶಾಲಿ ಆಗ್ತಾ ಇದೆ ಅಲ್ಲ, ಅವ್ರಿಗೆ ಭಯ ಹುಟ್ಟಿದೆ. ಹಾಗಾಗಿ ಜನ ಆಕ್ರೋಶ. ಅವ್ರ ಮನೆಯಲ್ಲಿ BJPಯಲ್ಲಿ ಎಷ್ಟು ಒಡಕು, ಎಷ್ಟು ತುಂಡು ತುಂಡಾಗ್ಬಿಟ್ಟೈತಿ ಈಗಾಗಲೇ. ಅದು ಮುಚ್ಕೊಳ್ಳೋಕೆ ಈ ಥರ ಮಾಡ್ತಾ ಇದ್ದಾರೆ. ಅದು ಈ ರಾಜ್ಯದ ಜನ ಎಂದಿಗೂ ಒಪ್ಪೋದಿಲ್ಲ. ಮೂರು ಉಪಚುನಾವಣೆಯಲ್ಲಿ ತೋರ್ಸ್ಯಾರಲ್ಲ ಶಕ್ತಿ ಏನೈತಿ ಸಿದ್ದರಾಮಯ್ಯ ಸಾಹೇಬ್ರದ್ದು, DK Shivakumar Congress ಪಕ್ಷದ ಅನ್ನುವಂಥದ್ದು. ಹಾಗಾಗಿ ಏನು BJP ಅವರು ಏನು ಮಾಡ್ತಾ ಇದಾರಲ್ಲ, ಸಂಪೂರ್ಣ ಈ ದೇಶದ ಜನ ಒಪ್ಪೋದಿಲ್ಲ, ಕರ್ನಾಟಕದ ಕನ್ನಡಿಗರು ಒಪ್ಪೋದಿಲ್ಲ. ಧನ್ಯವಾದ.
ಅನ್ಯಾಯ ಮಾಡ್ದಂಗೆ ದ್ವಿಮುಖ ನೀತಿಯನ್ನು ಅನುಷ್ಠಾನಿಸಿದಂಗೆ, ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರ ಬಂದ ಮೇಲೆ ನಮಗೆ ಕೊಡಬೇಕಾಗಿದ್ದಂತ ತೆರಿಗೆ ಪಾಲಲ್ಲಿ ಸಹ ಬಹಳ ಅತ್ಯಂತ ಕಡಿಮೆ ಕೊಟ್ಟು ಬಿಹಾರ್ ಮತ್ತು ಆಂಧ್ರ ಪ್ರದೇಶಕ್ಕೆ ಸಾವಿರಾರು ಕೋಟಿ ಅನುದಾನವನ್ನು ಕೊಟ್ಟಿರುವುದು ಇವತ್ತು ನಿದರ್ಶನಗಳು ನಮ್ಮ ಮೇಲಿದೆ. ಜೊತೆಗೆ ನಿರಂತರವಾಗಿ ಜನಸಾಮಾನ್ಯರ ಮೇಲೆ ಬೆಲೆ ಏರಿಕೆ.